ತೆರಿಗೆ ಪಾವತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ Congress ಗೆ ಒಂದು ದೊಡ್ಡ ತಲೆಬಿಸಿ ಶುರುವಾಗಿತ್ತು. ಹೆಂಗಿದನ್ನೆಲ್ಲ ಪಾವತಿಸಬೇಕು, ಏನು ಎತ್ತ ಅಂತ Congress ನಾಯಕರು ಅವಲತ್ಕೊಂಡಿದ್ರು. ನಮಗೆ ಟ್ರೈನ್ ಟಿಕೆಟ್ಗೆ, ವಿಮಾನ ಟಿಕೆಟ್ಗೂ ಕೂಡ ದುಡ್ಡಿಲ್ಲ ಅಂತ ಒಂದು ಸ್ಥಿತಿ ಉದ್ಭವ ಆಗಿದೆ ಅಂತ. ಅಂತೂ ಇಂತೂ ಕೋರ್ಟ್ Congress ಗೆ ಈಗ ಬಿಗ್ ರಿಲೀಫ್ ಕೊಟ್ಟಿದೆ. ಚುನಾವಣೆ ಮುಗಿಯೋ ತನಕ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ತನಿಖೆ ಬೇಡ ಅಂತ ಕೂಡ ಕಟ್ಟಪ್ಪಣೆ ಹೊರಡಿಸಿದೆ.
ತೆರಿಗೆ ಪಾವತಿ ಕೇಸ್ನಲ್ಲಿ Congress ಗೆ ಬಿಗ್ ರಿಲೀಫ್. ಚುನಾವಣೆ ಮುಗಿಯೋವರೆಗೂ ತೆರಿಗೆ ವಸೂಲಿ ಬೇಡವೆಂದ ಸುಪ್ರೀಂ. ಲೋಕಸಭೆ ಚುನಾವಣೆ ಭರಾಟೆಯಲ್ಲಿರೋ Congress ಗೆ Supreme Court ಬಿಗ್ ರಿಲೀಫ್ ಕೊಟ್ಟಿದೆ. 3,500 ಕೋಟಿ ರೂಪಾಯಿ ತೆರಿಗೆ ಕಟ್ಟುವಂತೆ Congress ಗೆ ನೋಟಿಸ್ ಕೊಟ್ಟಿದ್ದ ಆದಾಯ ತೆರಿಗೆ ಇಲಾಖೆಗೆ ಮುಖಭಂಗವಾಗಿದೆ. ವಿಷಯ ಏನಂದ್ರೆ, ತೆರಿಗೆ ಬಾಕಿ ಪಾವತಿಸುವಂತೆ IT Congress ಗೆ ನೋಟಿಸ್ ಕೊಟ್ಟಿತ್ತು. ಇದನ್ನ ಪ್ರಶ್ನಿಸಿ ಕೋರ್ಟ್ ಮೊರೆ ಹೋದ Congress ಸದ್ಯ ನಿಟ್ಟುಸಿರು ಬಿಟ್ಟಿದೆ. ಚುನಾವಣೆ ಮುಗಿಯೋವರೆಗೂ ತೆರಿಗೆ ವಸೂಲಿ ಬೇಡ, ಬಲವಂತದ ಕ್ರಮ ಜರುಗಿಸಕೂಡದು ಅಂತ Supreme Court ಸೂಚನೆ ಕೊಟ್ಟಿದೆ. ಇನ್ನು Supreme Court ಸೂಚನೆ ಹೊರಬೀಳ್ತಿದ್ದಂತೆ ಕೈಪಡೆ ಆಕ್ಟಿವ್ ಆಗಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ಪ್ರಿಯಾಂಕಾ ಗಾಂಧಿ, Congress ವಿರುದ್ಧದ ಕ್ರಮ BJP ಗೆ ಯಾಕಿಲ್ಲ ಅಂತ ಪ್ರಶ್ನಿಸಿದ್ದಾರೆ. ಇತ್ತ ಕೇಸರಿ ಪಡೆಯನ್ನ ಕುಟುಕಿರೋ ಮಲ್ಲಿಕಾರ್ಜುನ್ ಖರ್ಗೆ, BJP ಸರ್ಕಾರ ಮಿನಿಮಮ್ ಬ್ಯಾಲೆನ್ಸ್ ಹೆಸರಲ್ಲಿ 35,000 ಕೋಟಿ ಮಾಡಿದೆ ಅಂತ ಆರೋಪಿಸಿದ್ದಾರೆ. ಅಬಕಾರಿ ನೀತಿ ಹಗರಣದ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ತಿಹಾರ್ ಜೈಲು ಪಾಲಾಗಿದ್ದಾರೆ. ಇಡಿ ಕಸ್ಟಡಿಯಲ್ಲಿದ್ದ ಕೇಜ್ರಿವಾಲ್ರನ್ನ 14 ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಸದ್ಯ ಕೇಜ್ರಿವಾಲ್ಗೆ ಜೈಲ್ನಲ್ಲಿ ಭಗವದ್ಗೀತೆ, ರಾಮಾಯಣ ಪುಸ್ತಕ ಓದಲು ಕೋರ್ಟ್ ಅನುಮತಿ ಕೊಟ್ಟಿದೆ. ಇದರ ಜೊತೆಗೆ ನೀರ್ಜಾ ಚೌಧರಿ ಅವರ how prime minister decides ಎನ್ನುವ ಪುಸ್ತಕ ತೆಗೆದುಕೊಂಡು ಹೋಗಿದ್ದಾರೆ. ಇತ್ತ ಕೇಜ್ರಿವಾಲ್ ಬಂಧನ ಖಂಡಿಸಿ ಆಪ್ ಕಾರ್ಯಕರ್ತರು ತಿಹಾರ್ ಜೈಲಿನ ಹೊರಗೆ ಪ್ರತಿಭಟನೆ ನಡೆಸಿದ್ದಾರೆ. ಹರೀಶ್, TV9, Delhi.